ಹಾಯ್ ಹಲೋ ನಮಸ್ತೆ ಎಲ್ರಿಗೂ ಕೂಡ Roja Kannada Channel ಗೆ ಸ್ವಾಗತ ಸುಸ್ವಾಗತವನ್ನು ತಿಳಿಸ್ತಾ ನಾನು ಪಾರ್ಟ್ ಟೂ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ವಿಶ್ವ ಹಿಂದೂ ಮಹಾಗಣಪತಿ ಚಿತ್ರದುರ್ಗ. ನಾನು ಆಗಲೇ ಹೇಳಿದಾಗೆ ಪಾರ್ಟ್ ಒನ್ ವಿಡಿಯೋದಲ್ಲಿ ನಾನು ಹಾಕಿರೋ ಹಾಗೆ ಮೊದಲನೇ ದರ್ಶನ ಹೇಗೆ ಮಾಡಿದ್ವಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇನ್ನು ಹದ್ದು ಮೇಲೆ ಕೂತಿರುವಂತಹ ಈ ಒಂದು ಮುದ್ದು ಗಣಪನ ನೋಡಿಕೊಂಡು ದರ್ಶನವೆಲ್ಲ ಮುಗಿಸ್ಕೊಂಡು ನಾವು ಅದೇ ಕ್ಯೂವಿಂದ ಹೊರಗಡೆ ಬಂದ್ವಿ. ಹೊರಗಡೆ ಬರ್ತಾ ಇರುವಾಗ ನಮಗೆ ತುಂಬ ಡಿಫ್ರೆಂಟ್ ಆಗಿರುವಂತಹ ಕೆಲವೊಂದು ವಿಗ್ರಹಗಳು ಅಂದರೆ ಸ್ಟ್ಯಾಚು ಕಾಣಿಸಿದ್ವು. ಅದಕ್ಕಿಂತ ಮುಂಚೆ ಪ್ರಸಾದ ಕೂಡ ಅಲ್ಲಿ ವಿತರಣೆ ಮಾಡ್ತಾಯಿದ್ರು, ಪುಳಿಯೋಗರೆ ಮಾಡಿಸಿದ್ರು ಎಲ್ರಿಗೂ ಕೂಡ, ಅಂದರೆ ಬಂದಿರುವಂತಹ ಎಲ್ಲ ಭಕ್ತರಿಗೂ ಕೂಡ ಪ್ರಸಾದವನ್ನು ಕೊಟ್ಟರು. ಆ ಪ್ರಸಾದ ಪುಳಿಯೋಗರೆ ಆಗಿತ್ತು. ನೀವು ಮನೇಲಿ ಯಾವುದೇ ರೀತಿ ಸ್ಪೆಷಲ್ ಆಗಿರುವಂತಹ ಇಂಗ್ರೀಡಿಯೆಂಟ್ಸ್ ಹಾಕಿ ಪುಳಿಯೋಗರೆ ಮಾಡೋದು ಹಾ ಮಾಡಿದ್ರು ಆ ಟೇಸ್ಟ್ ಬೇರೆ ಇರುತ್ತೆ. ಆದರೆ ದೇವಸ್ಥಾನದಲ್ಲಿ ಕೊಡುವಂತಹ ಪುಳಿಯೋಗರೆದೇ ಒಂಥರ ಆ ಲೆವೆಲೇ, ಆ ಟೇಸ್ಟ್ ಲೆವೆಲೇ ಬೇರೆ ಇರುತ್ತೆ ಅಲ್ವಾ. ಆ ಪುಳಿಯೋಗರೆ ತುಂಬ ದಿನ ಆಗಿತ್ತು ದೇವಸ್ಥಾನದಲ್ಲಿ ಸಿಕ್ಕಿರೋ ಕೊಡುವಂತಹ ಪುಳಿಯೋಗರೆ ತಿಂದು. ಅಲ್ಲೂ ಕೂಡ ಅದೇ ಫೀಲಿಂಗ್ ಬಂತು, ತುಂಬ ಟೇಸ್ಟಿಯಾಗಿತ್ತು. ಆ ಪ್ರಸಾದವನ್ನು ತಿಂದ್ಕೊಂಡು ನಾವು ಮತ್ತು ಏನೇನಿದೆ ಅಂತ ಎಲ್ಲ ನೋಡ್ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇನ್ನು ಬಂದಿರುವಂಥ ಎಲ್ಲ ಭಕ್ತರಿಗೂ ಕೂಡ ಪ್ರಸಾದ ಇತ್ತು. ನಾವಿರುವಂತಹ ಟೈಮಲ್ಲಿ ಅಂದರೆ ಬೆಳಗ್ಗೆಯಿಂದ ಎಷ್ಟು ಜನ ಬಂದಿದ್ದಾರೋ ಏನೋ ಗೊತ್ತಿಲ್ಲ, ಬಟ್ ನಾವಿರುವಂಥ ಟೈಮಲ್ಲಿ ಎಷ್ಟು ಜನ ಇದ್ದರು ಅಂದರೆ ಹೇಳೋಕ್ಕಾಗಲ್ಲ. ಫೈನಲಿ ಎಲ್ಲರೂ ಕೂಡ ಪ್ರಸಾದ ಹಾಕಿಸ್ಕೊಂಡು ಆ ಪ್ರಸಾದವನ್ನು ಅಲ್ಲೇ ತಿನ್ ತಿಂದ್ವಿ. ಅಲ್ಲಿ ತಿಂದ ನಂತರ ಆ ಒಂದು ವೇ ವೇಸ್ಟ್ ಏರಿಯಾನ ಬಿಸಾಡೋದಕ್ಕೂ ಕೂಡ ಸಪ್ರೇಟಾಗಿ ಇದನ್ನು ಮಾಡಿದರು. ಒಟ್ಟ ಒಟ್ಟಲ್ಲಿ ನಾವೆಲ್ಲೇ ಹೋದರೂ ಕೂಡ ಕ್ಲೀನಾಗಿ ಎಲ್ಲೂ ಕೂಡ ಕಸವನ್ನು ಹಾಕದೆ ಕಸದ ಪುಟ್ಟಿಯಲ್ಲೇ ಹಾಕಬೇಕು ಅಂತ ಹೇಳ್ತೀನಿ. ಅಲ್ಲಿ ಹಾಕಿಬಿಟ್ಟು ನಂತರ ಅಲ್ಲಿ ಕೈ ತೊಳೆಯೋದಕ್ಕೆ ಎಲ್ಲ ನೀರಿನ ವ್ಯವಸ್ಥೆ ಕೂಡ ಇತ್ತು. ಅಲ್ಲಿ ಕೈ ತೊಳ್ಕೊಂಡು ನಂತರ ಮುಂದೆ ಎಲ್ಲ ನೋಡೋಣ ಅಂತ ಹೇಳಿ ಮುಂದೆಗಡೆ ಬಂದ್ವಿ. ಅಲ್ಲಿ ಆ ಒಂದು ಗಣಪತಿಯ ಮುಂದುಗಡೆನೆ ಒಂದು ಸಿಂಹ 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 ಹಾಗೆ ಎರಡು ಆನೆಗಳನ್ನು, ಆನೆಯ ಸ್ಟ್ಯಾಚುಗಳನ್ನು ಇಟ್ಟಿದ್ರು. ಅದನ್ನು ನೋಡಿ ಅದ್ರ ಮುಂದೆ ಎರಡು ಒಂದು ಸ್ವಲ್ಪ ಸೆಲ್ಫಿ ಅವನ್ನೆಲ್ಲ ತೆಗೆಸ್ಕೊಂಡು ಹಾಗೆ ಬರ್ತಾ ಇರಬೇಕಾದ್ರೆ ಎಕಡೆಯಿಂದನೋ ಸಂಗೀತ ಕೇಳಿಸ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ನಾವು ಈ ಒಂದು ಕೇಶವ ಹೆಗಡೆ ಸಭಾಂಗಣಕ್ಕೆ ಬಂದು ಕೂತ್ಕೊಂಡು ಸಂಗೀತ ಕೇಳೋಣ ಅಂತ ಹೇಳಿ ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡ್ವಿ.
ಹಗಲು ಇರಲು ನಿನ್ನ ಸ್ಮರಣೆ ಮರೆಯದಂತೆ ಕರುಣಿಸೋ ರಂಗ, ಕರುಣಿಸೋ. ನಿನ್ನ ಸ್ಮರಣೆ ಮರೆಯದಂತೆ ಕರುಣಿಸೋ ರಂಗ, ಕರುಣಿಸೋ ರಂಗ, ಕರುಣಿಸೋ ಕೃಷ್ಣ, ಕರುಣಿಸೋ ರಂಗ, ಕರುಣಿಸೋ, ಕರುಣಿಸೋ ರಂಗ, ಕರುಣಿಸೋ, ಕರುಣಿಸೋ ರಂಗ, ಕರುಣಿಸೋ ಕೃಷ್ಣ, ಕರುಣಿಸೋ ರಂಗ, ಕರುಣಿಸೋ. ಹಗಲು ಇರಲು ನಿನ್ನ ಹಗಲು.
ಇನ್ನು ಸಂಗೀತ ಕೂತ್ಕೊಂಡು ಕೂತ್ಕೊಳ್ತಾ ಕೂತ್ರೆ ಟೈಮ್ ಹೇಗಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಹಾಗೆ ಇನ್ನು ಮನೆಗೆ ಹೋಗೋದಕ್ಕೆ ಲೇಟ್ ಆಗುತ್ತೆ, ಬಾ ಇನ್ನೂ ನೋಡೋದು ತುಂಬ ಇದೆ ಅಂತ ಹೇಳಿಬಿಟ್ಟು ನನ್ನನ್ನು ಹಾಗೆ ನನ್ನ ತಂಗಿನ ಕರೆದ್ರು. ಹಾಗಾಗಿ ನಾವೆದ್ದು ಸಂಗೀತ ಕೇಳೋದಕ್ಕೆ ಇಷ್ಟ ಇದ್ದರೂ ಕೂಡ ಎದ್ದು ಬಂದು ಹೊರಗಡೆ ಬರ್ತಾ ಇರಬೇಕಾದ್ರೆ ಆ ಒಂದು ದೇವರ ಗಣಪತಿಯ ಮುಂದ್ಗಡೆನೆ ಒಂದು ಮಿನಿ ಹಾಲ್ ಟೈಪ್ ಬರುತ್ತಲ್ವ, ಅಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲ್ದು ಇದನ್ನು ಇಟ್ಟಿದ್ರು. ಕ್ಯಾಮ್ರಾ ರೋಲ್ ಹಾಕ್ಬಿಟ್ಟು ತಿರುಗಿ ಬರುತ್ತಲ್ವ, ಆ ರೀತಿಯಾಗೆಲ್ಲ ಇಟ್ಟಿದ್ರು. ಅಲ್ಲಿ ಪ್ರತಿಯೊಂದು ಮೂಮೆಂಟು ಕೂಡ ವಿಡಿಯೋ ಮಾಡುವಂತಹ ವಿಡಿಯೋ ವಿಡಿಯೋಗ್ರಾಫರ್ ಇದ್ದರು, ಹಾಗೆ ಫೋಟೋ ತೆಗೆಯುವಂತಹ ಫೋಟೋಗ್ರಾಫರು ಇದ್ದರು. ನಾವು ಕೂಡ ಈ ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲಲ್ಲಿ ನಾವು ಕೂಡ ಭಾಗಿಯಾಗಿ ಒಂದು
ನಿಮ್ ದರ್ಶನ ಆಗಿರೋ ಹೊರಗಡೆ ಹೋಗ್ಬೇಕು. ನಿಮ್ ದರ್ಶನ ಆಗಿರೋ ಸೈಡಲ್ಲಿ
ವಿಡಿಯೋನ ತಗೊಂಡ್ವಿ. ಹಾಗೆ ನಮ್ಮ ಮನೆಯವರು ಕೂಡ ತಗೊಂಡ್ರು.
ಸೈಡಲ್ಲಿ ದರ್ಶನ ಆಗಿರೋಲ್ಲ ಹೊರಗಡೆ ಹೋಗೋಣ.
ನಮಗೆ ಇದು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಈ ರೀತಿ ತಗೋಬೇಕು ಅಂತ ಹೇಳ್ಬಿಟ್ಟು. ಇದು ಫಸ್ಟ್ ಟೈಮ್ ಅನಿಸುತ್ತೆ ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲಲ್ಲಿ ನಾವು ವಿಡಿಯೋನ ಕ್ಯಾಪ್ಚರ್ ಮಾಡಿರೋದು, ಇದು ಫಸ್ಟ್ ಟೈಮ್ ಅಂತ ಹೇಳ್ಬೋದು.
ಗಣಪತಿಯ ದರ್ಶನ ಪಡೆದಂತ ಭಕ್ತಾದಿಗಳು ಗಣಪತಿ ಮುಂಭಾಗದಿಂದ ಬೇಗ ಬೇಗ ಮುಂದೆ ಸಾಗೋಣ.
ನಾವು ಮುಂಚೆನೇ ಪ್ಲ್ಯಾನಿಂಗ್ ಇದ್ದಿದ್ರೆ ಒಂದು ರೀಲ್ಸ್ ಆದರೂ ಮಾಡ್ಬೋದಾಯ್ತಲ್ಲ ಅನ್ನಿಸ್ತು. ಬಟ್
ಹಿಂದೆ.
ಬರ್ತಕ್ಕಂಥ ಭಕ್ತಾದಿಗಳಿಗೆ ಧರ್ಮಾವಕಾಶ ಮಾಡಿ.
ಆ ಅಷ್ಟೊಂದು ಜನದ ಕ್ರೌಡಲ್ಲಿ ನಿಜವಾಗ್ಲೂ ಏನು ಮಾಡೋಕ್ಕಾಗಲ್ಲ. ನಾವು ಅಂದ್ಕೊಂಡಿದ್ದೆ ಒಂದು, ಆಗಿದೆ ಒಂದು. ನೀಟಾಗಿ ನನಗೆ ವೀಡಿಯೋ ಮಾಡೋದಕ್ಕೂ ಕೂಡ ಕಷ್ಟ ಅನ್ನಿಸ್ತು. ಯಾಕಂದರೆ ತುಂಬ ಜನ ಇರೋದ್ರಿಂದ ಏನೋ ಒಂಥರ ಮುಜುಗರ, ಏನೋ ಒಂಥರ ಅನ್ನಿಸ್ತಾ ಇತ್ತು. ನಂತರ ಹಾಗೆ ಮುಂದ್ಗಡೆಯಿಂದ ಎಕ್ಸಿಟ್, ಹೊರಗಡೆ ಹೋಗುವಂಥ ಪ್ರವೇಶ ಅಂತ ಇರುತ್ತಲ್ವ, ಅಲ್ಲಿಂದ ಮುಂದೆ ಬಂದಾಗ ನಮಗೆ ಎದುರಿಗೆ ಕಾಣಿಸಿದ್ದು ಆನೆ. ಆನೆಯ ಪಕ್ಕ ಶ್ರೀರಾಮಚಂದ್ರನ ಒಂದು ಸ್ಟ್ಯಾಚ್ಯೂ ನೋಡೋದಕ್ಕೆ ಕಣ್ ತಂಪು ಅನ್ನಿಸ್ತು. ಇದು ಎಂಟ್ರೆನ್ಸ್ ನಾವು ಬರ್ತೀವಲ್ವ, ಆ ಎಂಟ್ರೆನ್ಸ್ ಧರ್ಮಶ್ರೀ ಮಂಟಪ ಅಂತ ಹೇಳ್ಬಿಟ್ಟು ಎಂಟ್ರೆನ್ಸಲ್ಲೇ ಈ ರೀತಿಯಾಗಿರುತ್ತೆ. ಬಟ್ ನಾವು ಎಲ್ಲ ಮುಗಿಸ್ಕೊಂಡು ಫೈನಲ್ ಆಗಿ ಬರಬೇಕಾದ್ರೆ ಇಲ್ಲಿ ನಮಗೆ ಹತ್ರದಿಂದ ನೋಡುವಂಥ ಅವಕಾಶ ಸಿಗುತ್ತೆ. ಇನ್ನು ಹಸು ತನ್ನ ಮಗುವಾದಂತಹ ಕರುವಿಗೆ ಹಾಲನ್ನ ಕುಡಿಸ್ತಾ ಇರುವಂತಹ ದೃಶ್ಯ ನೋಡೋದಕ್ಕೆ ಎಷ್ಟು ಸುಂದರವಾಗಿತ್ತು ಅಂತಂದರೆ ಅದು ಹೇಳೋದಕ್ಕಾಗಲ್ಲ. ಅಲ್ಲಿ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿರೋರಿಗೆ ಗೊತ್ತಿರುತ್ತೆ ಅದು ಹೇಗಿದೆ ಅಂತ ಹೇಳ್ಬಿಟ್ಟು. ನಂತರ ಅದ್ರ ಪಕ್ಕದಲ್ಲೇ ಹನುಮಂತನ ವಿಗ್ರಹ ಕೂಡ ಇತ್ತು, ಬಟ್ ಅದು ಯಾಕೋ ಇಟ್ಟಿರಲಿಲ್ಲ. ನಂತರ ಅದೆಲ್ಲ ನೋಡಿಕೊಂಡು ದೇವರ ದರ್ಶನ ಮುಗಿಸ್ಕೊಂಡು ಇನ್ನು ಹೊರಗಡೆ ಬಂದು ಇನ್ನೇನು ಅಲ್ಲಿ ಹಾಕಿರುವಂತಹ ಅಂಗಡಿಗಳನ್ನು ನೋಡೋದೇ ಒಂದು ವೈಭವ ಅಲ್ವಾ. ನೋಡ್ತಾ ನೋಡ್ತಾ ನಾವು ನಾನು ಹಾಗೆ ನನ್ನ ತಂಗೀರು ಇಲ್ಲಿನ ಒಂದು ನೆನಪಿಗೋಸ್ಕರ ಅಂತ ಹೇಳ್ಬಿಟ್ಟು ಇಯರಿಂಗ್ಸ್ನ ತೊಗೊಂಡ್ವಿ. ನಂತರ ಮನೆಗೆ ಮ್ಯಾಟ್ ಇರಲಿಲ್ಲ, ಮ್ಯಾಟ್ ತೊಗೊಳ್ಳೋಣ ಅಂದರೆ ಮ್ಯಾಟ್ ಇತ್ತು, ಬೇರೆ ಥರ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಮ್ಯಾಟ್ನ ಕೂಡ ನೋಡಿದೆ, ಅದನ್ನು ಕೂಡ ತೊಗೊಂಡೆ. ಈ ನಿಜವಾಗ್ಲೂ ಏನು ತೊಗೋಬೇಕು ಏನು ಬಿಡಬೇಕು ಒಂದು ಗೊತ್ತಾಗಲ್ಲ. ನನ್ನ ಮಗಳದೇ ಸುಮಾರು ಒಂದು ಏಯ್ಟ್ ಹಂಡ್ರೆಡ್ ಸಮಥಿಂಗ್ ತೌಸಂಡ್ ಸಮಥಿಂಗ್ಗೆ ಅವಳ ಒಂದು ಖರ್ಚು ಆಯಿತು. ಅದು ಗೊಂಬೆ ಅಂತೆ, ಪೀಪಿ ಊದೋದಂತೆ, ಈ ಬಬಲ್ಸ್ ಬಬಲ್ಸ್ದು ಅದೇ ಒಂದು ಮೂರು ವೆರೈಟಿ ತೊಗೊಂಡ್ಲು. ನಂತರ ಮನೆಗೆ ಹಾಕಿ ಹಾಕೋದಕ್ಕೆ ಹಾರ ಬರುತ್ತಲ್ವ, ತೋರಣದ ಹಾರ, ಅದನ್ನು ಕೂಡ ಎಲ್ಲದನ್ನು ಕೂಡ ತೊಗೊಂಡ್ವಿ. ಮತ್ತು ಇನ್ನು ಗೋಬಿ ತಿನ್ನೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಬಟ್ ಗೋಬಿ ತಿನ್ನೋಣ ಅಂತ ಹೋದ್ವಿ. ಎಲ್ಲ ಆ ಕಡೆ ಒಬ್ಬರು ಈ ಕಡೆ ಒಬ್ಬರು, ನಮ್ಮ ಆಂಟಿ, ನನ್ನ ತಂಗಿ, ನಮ್ಮ ಅಜ್ಜಿ, ಹಾಗೆ ಅಮ್ಮ ಎಲ್ಲರೂ ಒಂದೊಂದು ಕಡೆ ಹೋಗ್ಬಿಟ್ಟಿದ್ರು. ಅಯ್ಯೋ ದೇವ್ರೆ, ಎಲ್ಲಿದ್ದಾರೆ ಇವರು, ಪ್ಲೇಟ್ಸ್ ತೊಗೊಂಡೋಗಿ ಕೊಡೋಕ್ಕೂ ಆಗಲ್ಲ, ಮತ್ತು ಪ್ಲೇಟ್ಸ್ ತೊಗೊಂಬರೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಖಾರ ಮಂಡಕ್ಕಿ ಮತ್ತು ಮೆಣಸಿನ್ಕಾಯಿನ ತೊಗೊಂಡೆ. ಎಲ್ಲರೂ ಕೂಡ ಖಾರ ಮಂಡಕ್ಕಿ ಮೆಣಸಿನ್ಕಾಯಿನ ತೊಗೊಂಡು ಪಾನಿಪುರಿ ಯಾರಿಗೆ ಫೇವ್ರೇಟ್ ಇಲ್ಲ ಹೇಳಿ, ಪಾನಿಪುರಿ ತಿನ್ನೋಣ ಅಂತ ಹೇಳ್ಬಿಟ್ಟು ಪಾನಿಪುರಿ ತಿನ್ನೋಕ್ಕೆ ಅಂತ ಬಂದ್ವಿ. ಹಾಗೆ ಪಾನಿಪುರಿನೆಲ್ಲ ತಿನ್ಕೊಂಡು ಹಾಗೆ ಮುಂದೆ ಬರ್ತಾ ಬರ್ತಾ ಅಲ್ಲಿ ಒಂದು ಬ್ಯಾಗಿನ ಅಂಗಡಿ ಇತ್ತು. ತುಂಬ ಚೀಪಾಗಿ ಮಾರ್ತಾಯಿದ್ರು, ಅಂದರೆ ಹಂಡ್ರೆಡ್ ರುಪಿಗೆ ಒನ್ ಬ್ಯಾಗ್ ಆ ರೀತಿ ಮಾರ್ತಾಯಿದ್ರು. ಬಟ್ ಕ್ವಾಲಿಟಿ ಏನು ಅಷ್ಟು ಚೆನ್ನಾಗಿರಲಿಲ್ಲ. ಹಾಗಾಗಿ ಸುಮ್ಮನೆ ನೋಡಿದ್ವಿ ಯಾವ ರೀತಿ ಇದೆ, ಚೆನ್ನಾಗಿದೆಯಾ ಒಳಗಡೆ ಎಲ್ಲ ಅಂತ ಹೇಳಿ. ಬಟ್ ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ. ಹಾಗಾಗಿ ಹಾಗೆ ವಾಪಸ್ ಕೊಟ್ಟು ನಾವು ಮುಂದೆ ಇನ್ನೂ ಏನೇನಿದೆ ಅಂತ ಹೇಳ್ಬಿಟ್ಟು ನೋಡ್ ನೋಡೋಣ ಅಂತ ಹೋದ್ವಿ.
ಯಾವ ಅಂಗಡಿ ಇಲ್ಲ ಅಂತ ಹೇಳಿ. ಎಲ್ಲ ರೀ ನಿಮಗೆ ಸ್ಟೀಲ್ ಐಟಮ್ ಬೇಕಾ, ನಿಮಗೆ ಪ್ಲಾಸ್ಟಿಕ್ ಐಟಮ್ ಬೇಕಾ, ಹಾಗೆ ನಿಮ್ಮ ಮಕ್ಕಳಿಗೆ ಆಟ ಸಾಮಾನು ಬೇಕಾ, ಟೆಡ್ಡಿ ಬೇರ್ ಬೇಕಾ, ಮನೆ ಶೋಕೇಶ್ಗೆ ಏನಾದರೂ ನಿಮಗೆ ವಾಲ್ ಡೆಕೋರ್ ಬೇಕಾ, ಎಲ್ಲ ಐಟಮ್ಸು, ಹಾಗೆ ಫ್ಯಾನ್ಸಿ ಐಟಮ್ಸ್ ಬೇಕಾ, ಏನು ಬೇಕು ಯಪ್ಪಾ. ಮತ್ತು ಫುಡ್ ಐಟಮ್ಸ್ ಆಗಿರ್ಬೋದು, ಫ್ಯಾನ್ಸಿ ಐಟಮ್ಸ್ ಆಗಿರ್ಬೋದು, ಫ್ಲವರ್ ಐಟಮ್ಸ್, ಎನಿ ಪ್ರತಿಯೊಂದು ಐಟಮ್ಸು. ಮತ್ತು ಬಟ್ಟೆ ಬೇಕಾ, ಬ್ಯಾಗ್ಸ್ ಬೇಕಾ, ಎಲ್ಲದು ಕೂಡ ಇಟ್ಟಿದ್ರು, ಎಲ್ಲದು ಪ್ರತಿಯೊಂದು. ಮತ್ತು ಇನ್ನೊಂದು ಮೂವತ್ತು ರೂಪಾಯಿ ಸಾರಿ ಹಂಡ್ರೆಡ್ ರುಪಿಗೆ ಒಂದು ಫ್ಲವರ್ಸ್ನ ಕೂಡ ಮಾರ್ತಾಯಿದ್ರು. ಹಂಡ್ರೆಡ್ ರುಪಿಗೆ ಸಾರಿ ಫ್ಲವರ್ ಹಂಡ್ರೆಡ್ ರುಪಿಗೆ ಒಂದು ಗಿಡವನ್ನು ಮಾರ್ತಾಯಿದ್ರು. ಅದು ನೋಡಿ ಖುಷಿ ಆಯಿತು. ತಗೊಳ್ಳೋಣ ಅನ್ನೋಷ್ಟೊತ್ತಿಗೆ ಎಲ್ಲ ಐಟಮ್ಸ್ ಖಾಲಿಯಾಗಿತ್ತು. ಹಾಗಾಗಿ ಹಾಗೆ ನೋಡ್ಕೊಂಬಂದ್ವಿ. ಇನ್ನು ನಮಗೆಲ್ಲ ತುಂಬ ಇಷ್ಟವಾದಂತಹ ಈ ಕ್ಲಿಪ್ಸು, ರಿಬ್ಬನ್ ಬ್ಯಾಂಡು, ಹಾಗೆ ಏರ್ ಪಿನ್ಸು, ನೇಲ್ ಪಾಲಿಶು ಇವೆಲ್ಲವೂ ಕೂಡ ನೋಡ್ಕೊತ ನಿಂತ್ಕೊಳ್ಳೋದ್ರಲ್ಲೇ ಟೈಮ್ ಆಗೋಗ್ಬಿಡುತ್ತೆ ಅಲ್ವಾ. ಈ ನೀವು ಯಾರು ಎಷ್ಟು ಜನ, ಇದು ಲೇಡೀಸ್ಗಷ್ಟೇ ಹೇಳ್ತಾ ಇರೋದು, ನೀವು ಯಾರು ಎಷ್ಟು ಜನ ಅಂದರೆ ಎಷ್ಟು ಜನ ಹೆಣ್ಮಕ್ಳು ಈ ರೀತಿ ಕ್ಲಿಪ್ಸು, ರಿಬ್ಬನ್ ಬ್ಯಾಂಡ್ಸು ನೋಡಿ ನೋಡ್ಕೊತ ನಿಂತ್ಕೊಳ್ಳೋದ್ರಲ್ಲೇ ಟೈಮ್ ಎಷ್ಟು ಟೈಮ್ ಕಳೀತೀರಾ ಅಂತ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಯಾವ ಸರ ಕೇಳ್ತೀರಾ, ಯಾವ ಥರ ಬಳೆ ಕೇಳ್ತೀರಾ, ಹಾಗೆ ಮಕ್ಕಳಿಗೆ ಆಟ ಆಡುವಂತಹ ಬಾಲ್ಸು, ಪೀಪಿ ಊದೋದು, ಯಪ್ಪ ನಿಜವಾಗ್ಲೂ ಏನೋ ಒಂಥರ ಅಂತಾರಲ್ಲ, ಅಲ್ಲಿಂದ ಬಿಟ್ಟು ಬರೋ ಮನಸ್ಸೇ ಆಗ್ತಾಯಿಲ್ಲ ಅಷ್ಟು. ಇನ್ನೂ ನೋಡಬೇಕು, ಇನ್ನೂ ಏನೇನಿದೆ ಏನೇನಿದೆ ತಗೋಬೇಕು, ನೋಡಬೇಕು ಅನ್ನುವಂತಹ ಆಸೆ ಇನ್ನೂ ಹೆಚ್ಚಾಗ್ತಾನೇ ಇತ್ತು. ಹಾಗೆ ಮುಂದೆ ಬಂದು ಬಂದ್ವಿ. ಮುಂದೆ ಬರ್ತಾ ಏನಾದರೂ ತಗೊಳ್ಳೋಣ ಅಂತ ಹೇಳಿಬಿಟ್ಟು ನೋಡಿದ್ವಿ. ಬಟ್ ಆಗಲೇ ತುಂಬ ಆಗ್ಬಿಟ್ಟಿತ್ತು ಅದು ಇದು ತಗೊಂಡು. ಹಾಗೆ ನೋಡಿದ್ವಿ ಏನಾದರೂ ತೊಗೊಳ್ಳೋವಂಥದ್ದು ಇದೆಯಾ, ಗಣಪತಿ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಕೀ ಬೆಂಚಸ್ಸು ತೊಗೊಂಡು ನನ್ನ ತಂಗಿ ಕೀ ಬೆಂಚಸ್ ತಗೋ ಅಂತ ಅಂದೆ. ಇಲ್ಲ ಬೇಡ ಅಕ್ಕ ಇದೆ ಅಂತ ಅಂದ್ಲು. ಹಾಗಾಗಿ ಸುಮ್ಮನಾದೆ. ನಂತರ ಬೇರೆ ಏನಾದರೂ ಐಟಮ್ಸ್ ತೊಗೊಳ್ಳೋಣ ತೊಗೊಂಡು ನಂತರ ಮತ್ತೆ ಏನೇನು ಬೇಕು ಅಂತ ತೊಗೊಂಡ್ವಿ. ಸ್ಟೀಲ್ ಐಟಮಲ್ಲಿ ಬಾಟಲ್ನ ತೊಗೊಂಡ್ವಿ, ಸಮಥಿಂಗ್ ಮನೆ ಬೇಕಾಗಿರುವಂತಹದ್ದನ್ನು ತೊಗೊಂಡು ಸುಮಾರು ಒಂದು ತಕ್ಕ ಮಟ್ಟಿಗೆ ಐಟಮ್ನ ತೊಗೊಂಡು ಮನೆ ಕಡೆ ಹೊರಟ್ವಿ. ಹೋಗೋಷ್ಟೊತ್ತಿಗೆ ರಾತ್ರಿ ಹತ್ತುವರೆ ಆಗಿತ್ತು. ಇನ್ನು ಮನೆಗೆ ಹೋಗೋಷ್ಟೊತ್ತಿಗೆ ಕರೆಕ್ಟ್ ಹನ್ನೊಂದು ಗಂಟೆ ಆಯಿತು. ನಾವು ಹೋಗಿದ್ದೆ ಏಳು ಗಂಟೆಗೆ, ಮನೆಗೆ ಹೋಗೋಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಯಿತು. ಫೈನಲಾಗಿ ನಾವು ಹೋಗ್ ಹೋಗುವಂತಹ ದಾರಿ ತುಂಬ ಅಂದರೆ ತುಂಬ ಲೈಟಿಂಗ್ಸಿಂದ ಮುಳುಗಿತ್ತು. ನಾನು ಫಸ್ಟಿಗೆ ಹೋಗುವಾಗ ಆಟೋದಲ್ಲಿ ಹೋಗಿ ಹೋಗಿದ್ದೆ, ಬಟ್ ಹೋಗ್ತಾ ಬೈಕಲ್ಲಿ ಹೋದೆ. ತುಂಬ ಇದು ನೋಡೋಕ್ಕೆ ಒಂಥರ ತುಂಬ ಚೆನ್ನಾಗಿ ಅನ್ನಿಸ್ತು. ನನಗಂತೂ ಗಣಪತಿ ನೋಡ್ಕೊಂಡು ಮನೆಗೆ ಬಂದಿದ್ದು ತುಂಬ ಖುಷಿ ಆಯಿತು.